ಅಂತ ಹೇಳ್ತೆ ನಿನಗೆ ಯಾರು ಮಕ್ಳು ಮಾಡ್ಬೇಕಂತ ಮಾಡಂಗಿಲ್ಲ ಹೌದಿಲ್ಲ ಒಳಗದ ಗುಲುಗುಚಿ ಮಾಡ್ಲಾಕ ಚಾಲು ಆತು ಅಂದ್ರೆ ಅವ್ರವ್ರ ಚಟ್ಕ ಅವ್ರು ಬಡ್ದ್ಯಾಡ ಕುಡ್ದಕ್ಕಿಂತ ಗಟ್ಟಾ ಹೊಂಡ್ಲಾತೀವ್ರಿ ಇಂಥವು ಮೂರು ಲೋಕದಾಗ ಹೊಂಟವ್ ನೋಡು ಯಾರು ಮಾಡ್ಬೇಕಂತ ಮಾಡ್ತಾರೇನು ರೀ ಯಾಕ್ರು ಒಂದೇ ಪೇಟಿ ಬಿಟ್ಟರೆ ತಳನ ತಳ ಬಿಡ್ಲಾರ್ದೇನು ಮಾಡ್ತಾರ ಅವರು ಕಡತನ ಹಂಗ ಬೀಳ್ತಾವು ಮೊದಲ ನನ್ನ ಹಂಗೆ ಡಪ್ಪ ಬಾರಸೋದ ಕಲಿ ಹಿಂದುಗಡೆ ಕುಳು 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 ಮಾಡೋಕೆ ಹಾಂ ಅದನ್ನು ಬೇಕು ಮೊದಲು ಏನ್ರಿ ನನ್ನ ತಂಗ್ಳು ತುಕುಡಿ ಹೌದ ಅವು ಬಂದನ எட்ட நடுசேதி ஒராக ஹிர்யா மனுஷ மனி கட்டிர் தான ஹிர்யா மனுஷது மனி கட்டிர் தானே ஆ மனியாக ஒன் சாயர் ஒழுத்திர் தான ஆ மனியாக ஒழு ಒಂದು ಸಾವಿರದ ಒಳ್ಳ ತಂದಿರ್ತಾನಕ್ ಖರೆ ಒಳ್ಳ ಆಟ ಇಡ್ಲಾಕ್ ನಡಿಯಲ್ಲ ಅಗದಿ ಐದ್ ನೂರ್ ರೂಪಾಯಿ ನೈವತ್ತೇ ಐದನೂರದ ಒಂದ್ ಮ್ಯಾಲ ಒಳಕಿರು ಬೇಕು ಅತ್ತ ಏನಿಗೆ ಹಾಕ್ಬೇಕು ನಿಮ್ಮ ಒಣಕಿ ಕೊಳೆ ಕೊಳೆಂಬಿದ್ದಿಲ್ಲ ಮೂರ್ ಮಂದಿ ಹಗಲಿ ಮೇಲೆ ಇಟ್ಟುಕೊಂಡ್ ತಿರ್ಗೋಗ್ರಿ ನಿಮ್ಮ ಒಣಕಿಗೆ ಹತ್ಲಿ ದೌಡ್ ಮಾಡಿ ಸುಡ್ಲಿ ಕುಂಬಾರಿ ಎಲ್ಲಾರನಿಯಾಗ ಒಣ ಕುದು ಮನ ಒಂದ ಮಾತು ಅವನು ಯಾರ ಮಕ್ಕಳ ಮಾಡ್ಬೇಕು ಮಾಡಂಗಿಲ್ಲ ಇಲ್ಲ ಒಂದ ಮಾತು ಹೇಳ್ತಾನೆ ನಿನಗ ಯಾರ ಮಕ್ಳ ಮಾಡ್ಬೇಕು ಮಾಡಂಗಿಲ್ಲ ಒಳಗಾದ ಹುಲಗುಚ್ಚಿ ಮಾಡ್ಲಾಕ್ ಚಾಲು ಆತಂದ್ರ ಅವ್ರವ್ರ ಚಟಕ್ಕರ್ ಬಡದಾಡ ಕುಡ್ದ ಕಿಂತ ಗಟ್ಟ ಮೂರು ಮೂರ್ ಲೋಕದಾಗ ಹೊಂಟು ಯಾರ ಮಾಡ್ಬೇಕ ಮಾಡ್ತಾರೀ ಉಪ್ಪು ಉಂಡ ಕಾಯ ಗಪ್ ಕೊಂಡ್ರಂಗಿಲ್ಲ ಅದ್ ಕೆಲಸ ಮಾಡುದ ಅದಕ್ಕೆ ಹಾಂಗ ಒಳ್ಳ ಬೇಕ್ರಿ ಒಣಕಿ ಬೇಕ್ರಿ ತಮ್ಮ ಅಪೋಸಿಟ್ ಮೇಳ ಯಾವ್ದೈತಿ ನನ್ನ ಸಂಗಟ ವಾದಿ ಮಾಡ್ಲಾಕ್ ಅನ್ನೋದು ತಲಿಯಾಗಿಟ್ಟ ಹಾಡ್ಕಿ ಮಾಡ ಕುಂಬಾರಿ ಊರಾಗ ಬರೋಬ್ರಿ ಇಲ್ಲ ಇರ್ಲಿಕ್ಕಂದ್ರಿಕ ಮೊದಲ ಕುಂಬಾರಿ ಹಾಡ್ರ ಹೌ ಹಾರಿ ಇಲ್ಲಿ ಕೇಳಲ್ ಮರಿ ಕುರಿ ಕುರಿ ಹ ಏನ್ ಹೇಳತ್ತರಪ್ಪ ಅಂದ್ರ ಏನಂತ ತಂಗಿ ಏನ ಹೆಚ್ಚು ಕಮ್ಮಿ ಒದರ ಬೇಡ ಬೆದರಿ ಹೋಗು ಹುಡುಗನಲ್ಲ ಹ ನಿಮ್ಮ ಶಕ್ತಿ ಹೆಚ್ಚಿನ ಹಾಕಿದ್ರ ಅಂದ್ರೆ ಸಾಂಬಾನ ಬಡಿಯಾಗಿ ಯಾಕೆ ಹೋಗಿಳತ್ ಬಂದ ನಿಮ್ಮ ಜಗದೊಂಬತ್ತು ನಿಮ್ಮ ಸನಾಮ ಸಾಂಬಾನ ಬಡ್ಯಾಗ ಯಾಕ ನಿಮ್ಮ ಜಗದಂಬಾತ ಬಂದ ಹಂಗಿಲ್ಲ ನಿಮಗ ಭ್ರಮೆ ಬಡದ ಯಾಕಂದ್ರ ನಾವ್ ಇದ್ರ ನೀವ್ ಇದ್ರಾವ್ ಅಂದಾಗ ನಿಮ್ಗೊಂದು ಭ್ರಮೆ ಬಡದಿತ್ತು ಹಂಗಿಲ್ಲ ನೈಝರ್ ಕರ್ತ ನೀನ ಎಲ್ರಿ ದೊಡ್ಡ ವಿದ್ಯತಿ ಕೊನಿ ನೋಡು ಶಕ್ತಿ ಬಾಂದ ನಿಮ್ಮ ಸಾಂಬಾನ ತ್ಯಾಕ ಬಿದ್ದಾಳಪ್ಪ ಅಂತಂದ್ರ ವಿಚಾರ ಮಾತು ಐತ್ರಿ ಹೆಂಗ ಜನ್ ಹಂಗೈತಿ ಅಂತರಂಗದನ ಸುದ್ದಿ ನಾ ಈಗ ಸದಾ ಜನ್ಡಿ ಹ ಗಂಡ ದೊಡ್ಡವ ಗಂಡ ಗಂಜಿ ಬಾಳೆ ಮಾಡಿ ನಾ ತಂಗಿ ಹೌದು ಗಂಡ ದೊಡ್ಡಿ ಗಂಡ ಹೇಳಿ ಯಾವ ಮಾತಿನ ಮ್ಯಾಗ ಹೇಳತಿ ಗಾಂಡ ಸರ್ಕಾರ ದೊಡ್ಡ ಅಂದ್ರೆ ನಿನ್ನ ತಕ್ಕ ನಾನಾಗೆ ಬರ್ಬೇಕಾಗಿತ್ ವಿನಹ್ ನೀನಾಗೆ ನನ್ನ ತಕ್ಕ ಬರಬಾರದ ಏ ಬಂದ ನೀವು ತಂಗಿ ಬಂದ ಸರ್ಕಾರ ದೊಡ್ಡ ಇದಂದ್ರ ಏ ನಿನ್ನ ಚಪ್ಪನ ಹೆಂಗಸರು ಬಂದ ನನ್ನ ಕಾಲಿಗೆ ಬಿದ್ದಾವತ್ತ ನಾ ಬರ್ಬೇಕಾಗಿತ್ತು ನಿನ್ನ ಮನಿಗೆ ಹೌದ್ ಹೌದ್ರ ವಿಚಾರ ಮಾಡಿ ನಾಯ ಇಲ್ಲ ಟಪಾಲ ಹಾಕಿಲ್ಲ ಕಂಡ ಬೇಕ ಕೈ ಕಾಲ ವರ್ಷಾಡಿ ಹಚ್ಚಿಲ್ಲ ನಾಯಿ ಕಿತ್ತ ಕುನ್ಯಾಗಿ ಕೊಯ್ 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 ಕ್ವಾಯಿ ಕುಯ್ಯಗೋತ್ ನಾಲ್ಕು ಮಂದಿ ಹಿರಿಯರನ್ನ ಕರ್ಕೊಂಡ ಕರ್ಕೊಂಡು ಎರಡು ಕ್ಲೋಸರ್ ಗಾಡಿ ತುಂಬಿಕೊಂಡ ತುಂಬಿಕೊಂಡ ನೀನಾಗೆ ನನ್ನ ಮನೆಗೆ ಬಂದಿಯೋ ನನ್ನ ಕಾಲಾಗಿನ ಕರ ಕೊಣಗರ ಮೊದಲ ನೀನಾಗಿ ನನ್ನ ಮನೆಗೆ ಬಂದಿ ಅದು ಏನೋ ನನ್ನ ಮನೆಗೆ ಬಂದ ಬಳಕ ಏನೋ ಒಳಗೆ ಮನೆ ಕೂತ್ಕೊಂಡ ನನ್ನ ಮನಸ್ಸಿಗೆ ಬಂದಾಗ ನಾ ಎಸ್ ಅಂದ್ರೆ ಹೊರ ಇವಂದ್ ಹೆಸರಿ ಬೀಚೆ ಸರ್ಕೋ ಗಾಡಿಲಿ ಕೆತ್ತಿರ ಗರಕೋ ಕೇಳಲೆ ಸುಣ್ಣ ಬಾಡ್ಕೋ ಹೌದು ಹುಲಿ ನೀನಾಗೆ ಬಂದಿ ನಾನಾಗೆ ಬಂದಿಲ್ಲ ನಿನ್ನ ಮನೆಗೆ ಇಲ್ಲ ದೊಡ್ಡ ಹೌದಿಲ್ಲ ನಮ್ಮ ಶಕ್ತಿ ನಿಮ್ಮ ಹೌದು ಬಂದಾಳಲ್ಲ ನೀನಾಗೆ ಯಾಕೆ ನನ್ನ ಮನೆಗೆ ಬಂದಿ ದೊಡ್ಡ ಇದು ಬಹಿರಂಗದಾನ ಸುದ್ದಿ ಇದು ಭೈರಂಗದ ಏನು ಅಂತರಂಗದೊಳಗಿನ ಸುದ್ದಿ ಅದೇ ಶರೀರ ಹ್ಯಾಂಡ್ತಿ ಎಲ್ಲಿ ಐತಿತ್ತು ಹುಡುಕ್ಯಾಡ್ಕೋತ ಜೀವಾತ್ಮ ಅಂತ ಗಂಡ ತಾನಾಗೆ ಬಂದ ಮೆಟ್ ಹಕ್ಕದರಿ ಹೌದು ಹೌದು ಜೀವ ಎಲ್ಲೈತಿ ನನಗ ಅಂಡತ್ ಶರೀರ ಹುಡ್ಕ್ಯಾಡ್ಕೊತ ಹೋಗಿಲ್ಲ ಇಲ್ಲ ಈ ಶರೀರನು ಅಂತ ಹೆಣ್ತಿ ತ ಬಂದ ಒಡಗುಡ್ಕೊಂಡು ಅಂಡಜ ಇಪ್ಪತ್ತೊಂದು ಲಕ್ಷ ಪಿಂಡ ಪಿಂಡಜ ಇಪ್ಪತ್ತೊಂದು ಲಕ್ಷ ಜಲ ಜೈ ಇಪ್ಪತ್ತೊಂದು ಲಕ್ಷ ಬೀಜ ಇಪ್ಪತ್ತೊಂದು ಲಕ್ಷ ಹಿಂಗ ಎಂಬತ್ನಾಲ್ಕ ಲಕ್ಷ ಜೀವರಾಶಿ ಹಿಂದ ಮಾಡಿರುವಂತ ಕರ್ಮ ಕಳಕೋಲಾಕ ಈ ಶರೀರ ಶರೀರನ್ನುವಂತ ಹೆಣ್ತಿ ಮನಿ ಎಲ್ಲಿ ಐತಿ ಅಥವಾ ಹುಡುಕ್ಯಾಡ್ಕೋತ ನೀನಾಗೆ ಬಂದಿ ನೀನಾಗೆ ಬಂದಿ ಮೊದಲ ಇಲ್ಲ ಮೊದಲ ಮೊದಲ ಪಿಂಡ ಹೌದ್ ಕೊಡ್ತ ಕೊಡತ ನಿನಗೊಂದಿ ಈಗ ಒಬ್ಬ ಮನಿ ಬಾಡಿಗೆ ಕೇಳಲಾಕ ಬಂದಿರ್ತಲ್ಲ ಒಬ್ಬ ಏನಂತ ಹೇಳಿ ನಾನ್ ನಾಲ್ಕು ದಿವ್ಸ ಇರಾವನ್ರಿ ಯಾವ್ದ್ರ ಒಂದ್ ಮನಿ ಬಾಡಿಗೆ ಐತಿ ಅನ್ನೋ ಕೊಡ್ರಿ ಬರೀ ನಾಲ್ಕು ದಿವ್ಸ ಇರ್ಲಾಕ ಹೌದ್ ಹೌದು ಮನಿ ಇದ್ರನ ಅಟ್ಟ ಬಾಡಿಗೆ ಕುಡ್ಲಾಕ್ ಬರ್ತತಿ ಮನಿನ ಇರ್ಲಿಕ್ಕಂದ್ರ ನೀ ಯಾವಲಿ ಬಾಡಿಗೆ ಇರ್ತಿ ಶರೀರನು ಅಂತ ಮನಿ ಇದ್ದಾಗ ನಿನ್ನ ಜೀವಾತ್ಮ ಅಂತ ರಾಜ ಒಳಗ ಬಂದ ಬಾಡಿಗೆ ಅದ ನಾನು ಹೌದು ಹೌದ ತಂಗಿ ಎಷ್ಟು ದಿವಸ ಇರ್ತಿ ಇರ್ತಿ ಏನು ನಡೀತಿ ನಡೀತಿ ನಿನಗೆ ಗ್ಯಾರಂಟಿ ನನಗಿಲ್ಲ ಬರಬೇಕಾದ್ರು ಹೇಳಿ ಬಂದಿಲ್ಲ ಹೋಗ್ಬೇಕಾದ್ರು ಹೇಳಿ ಹೋಗಂಗಿಲ್ಲ ನಿನಗೆ ಗ್ಯಾರಂಟಿ ನನಗಿಲ್ಲ ಇಲ್ಲ ಇಲ್ಲಿ ಈ ಅಂತರಂಗದೊಳಗಾದ್ರು ನೀನಾಗೆ ಬಂದಿ ನನ್ನ ತನಕ ಹೌದಾ ಪಿಂಡ ಮೂಡಿದ ನಾಲ್ಕನೇ ತಿಂಗಳಿಗೆ ಬಂದ ಪ್ರಾಣ ಕುಡ್ಕೋತ ಇಲ್ಲಿ ಆದ್ರೂ ನನಗಿ ನಾಲ್ಕು ತಿಂಗಳ್ ಸಣ್ಣ ಮನಿ ಬೇಕಲ್ಲ ನಿನಗ ಒಳಗ್ ನಿನಗ ಬಂದ್ ಮನಿ ಮೂಡ್ಬೇಕಾದ್ರ ತಾಯಿ ಗರ್ಭ ಬೇಕ ಗರ್ಭ ಕೋಶದೊಳಗ ಪಿಂಡ ಮೂಡ್ಬೇಕ ಪಿಂಡ ಮೂಡಿದ ಮೇಲೆ ನಾಲ್ಕನೇ ತಿಂಗಳಿಗೆ ಬಂದ ಆತ್ಮ ಹೌದು ಮಾ ಒಳಗ್ ಗರ್ಭಕೋಶನ ಆಗಿ ಒಂದ್ ಮಾತ್ ಹೇಳಿದ್ರವಾ ಏನಂತ್ರೀ ಮೂರ್ ತಿಂಗ್ಳ ಅಗಾವ ನನ್ನಲ್ಲಿ ಇರ್ತೈತ ಅವ್ನಲ್ಲಿ ಇರ್ತೈತಿ ರೀ ಮೂರ್ ತಿಂಗ್ಳು ಏನಿರ್ತೈತಿ ಅವ್ನ ಬಲ್ಲಿ ಅವ್ನ ಬದಿಲ್ ಏನ್ ಇರ್ತೈತಿ ಹೇಳ್ತೀನ್ಲ ಓ ಹಿಂಗ್ರಿ ನೋಡು ಮೂರು ತಿಂಗ್ಳ ಅಗಾವ್ ನನ್ನಲ್ಲಿ ಮೆಟ್ಟಿ ಮಾಡಿರ್ತತಿ ಹಿಂದಗಡೆ ಹೋಗಿ ಕೇಳಿ ಹೋಗ್ತೈತಿ ಅಂದಿಲ್ಲ ಏ ಅದಕ್ಕ ಹಿರಿಯರು ಒಂದ್ ಮಾತ್ ಹೇಳ್ಯಾರ ಏನಂತ ಹೇಳ್ತಾರೋ ಹೆಣ್ಣ ಮಗಳ ಆರು ತಿಂಗಳ ಬಸರಿದ್ರ ಗಣಮಗ ಗುಪಿತ ಮೂರು ತಿಂಗ್ಳು ಅಗಾವ ಬಸರ್ ಇರ್ತಾನ ಓ ಇವ್ರು ಬಸ್ರು ಮಾಡ್ದವ್ ಯಾವ ಸುನಾಳ್ದ ಅವ್ಗೆ

ಈಗ ನೋಡ್ರಿ ಒಂದು ವರ್ಷದೊಳಗೆ ದಿವ್ಸ ಇಟ್ಟದೂರ ಮುನ್ನೂರ ತುತ್ತ ಅನ್ನ ಮೇಲದಾಗ ಇವನಲ್ಲಿ ಒಂದ್ ಹನಿ ರಕ್ತ ತಯಾರ ಅಂತ ಹನಿ ರಕ್ತ ಕರಗಿದಾಗ ಒಂದ್ ಹನಿ ಬಿಂದು ತಯಾರ ಮುನ್ನೂರ ಅರವತ್ತೈದು ಹನಿ ಬಿಂದು ಕರಗಿದಾಗ ಒಂದ್ ಹನಿ ನೀರಿನ ಆಕಾರ ವೀರ್ಯ ನಿನ್ನಲ್ಲಿ ಮೆಟ್ಟ ಮಾಡ್ಕೋತ ಮೂರ್ ತಿಂಗಳ ಮೆಟ್ಟು ಮಾಡ್ಕೋತದ ಯಾವಾಗ ಒಂದ್ ಹನಿ ಬಿಂದು ನಿನ್ನಲ್ಲಿ ಸಂಧಾನ ಸಂಧಿ ತುಂಬಿತು ಇಪ್ಪತ್ತೊಂದು ವರ್ಷ ಪ್ರಾಯಕ ಬಂದ ಕುತ್ತಿ ಮ ತುಮಕ ನೀನು ತಾಯಿ ತಂದೆ ವಿಚಾರ ಮಾಡ್ತಾರೆ ಏನ್ ಮಾಡ್ತಾರೆ ತಂಗಿ ಮಗಾರೆ ಪಕ್ಕ ಪ್ರಾಯಕ್ಕ ಬಂದ ಕೂತ ಬಿಟ್ರ ಮಂದಿ ಬೇಲಿ ಸಿಗದ ಮಂದಿ ಹೊಲ ಮೇದ ಮಗ ಕಾಗಾಳಿ ತರ್ತಾನ ಹೌದ್ ಹೌದಾ ಮಂದಿ ಹೊಲ ಅಂದ್ರೆ ತಿಳಿದಿರ್ಬೇಕ್ರಲ್ಲೇ ಇವ್ರಂಗಿಲ್ಲ ನೋಡು ಮಂದಿ ಹೊಲ ಅಂದ್ರ ಅಧ್ಯಾತ್ಮಿಕದಾರವ್ರ ಅಧ್ಯಾತ್ಮಿಕ ಜೀವಿಗಳ ಮಂದಿ ಹೊಲ ಅಂದ್ರ ಮತ್ತೊಬ್ಬರ ಮನಿಗೆ ಹನಿ ಹಾಕಿ ಮಗ ಎಲ್ಲೂ ಮುರ್ಸ್ಕೊಂಡು ಮನಿಗೆ ಬರ್ತಾನ ಕಾಗಳಿ ಹೇಳಿ ಹೌದು ಬುತ್ತಿ ಕಟ್ಟುಕೊಂಡು ಹುಡುಕಾಡಿ ಅಕ್ಕಿನ ತಾನ ನಿನ್ಕೊಳ್ಳ ಹಾಕ್ಯಾರ ಹೌದಾ ವಿಚಾರ ಮಾಡ್ರಿ ಮೂರ್ ತಿಂಗ್ಳು ಇವನಲ್ಲಿ ಮೆಟ್ಟು ಮಾಡಿ ಮಾಡಿದ್ಲಾ ಅದ ಬಿಂದು ಮೂರು ತಿಂಗಳ್ ನಿನ್ನಲ್ಲಿ ಮೆಟ್ಟ ಮಾಡೈತಿ ಕರಿ ಏನ ಬೆಂಕಿ ಹಚ್ಚುದು ಅದೇನೋ ಒಳಗ ಮೂರು ತಿಂಗಳು ನಿನ್ನಲ್ಲಿ ಐತಿ ಕರಿ ಅದಕ್ಕೆ ಕೈ ಇಲ್ಲ ಕಾಲಿಲ್ಲ ಕಣ್ಣಿಲ್ಲ ಮೂಗಿಲ್ಲ ಕಿವಿ ಇಲ್ಲ ಬಾಯಿ ಇಲ್ಲ ಮೂರು ತಿಂಗಳ ಮುಟ್ಟಿಗೆ ಒಂದು ಪಿಂಡ ತಯಾರ ನಿನ್ನಲ್ಲಿ ಇದ್ದಾಗ ಏನೂ ನಿನ್ನಲ್ಲಿ ಏನೂ ಇಲ್ಲ ಹಾಗೆ ಇಲ್ಲ ಸುಮ್ ಗಪ್ಪ ಐತಿ ಗಪ್ಪ ಕೂತೈತಿ ಕೆಲಸ ಮಾಡಿಲ್ಲ ಒಳಗ ಇಲ್ಲ ಅದ ಯಾವಾಗ ನೀರಿನ ಆಕಾರ ಬಿಂದು ಬಂದ ತಾಯಿ ಗರ್ಭದೊಳಗ ಒಡಗುಡ್ಕೋತು ನೋಡ ಕೈಯ ಕಾಲ ಕಣ್ಣು ಮೋಗ ಕಿವಿ ಬಾಯಿ ಅಕೊಂಡ್ ಅದ್ವೈತ ಶರೀರ ತಯಾರಾತ ಹೌ ಯಾಕ ಯಗ್ವಾ ಇಕಿತ್ಯಾಕ ಫ್ಯಾಕ್ಟರಿ ಇತಿ ಇವನತ್ಯಾಕ ಫ್ಯಾಕ್ಟರಿ ಇಲ್ರಿ ಫ್ಯಾಕ್ಟರಿ ಇಲ್ ಡೌನ್ ಆಗಿತಿ ಇದೆ ಫ್ಯಾಕ್ಟರಿ ಈ ಫ್ಯಾಕ್ಟ್ರಿ ಇದು ಬೇರೆ ಸುನಾಳ್ ಫ್ಯಾಕ್ಟರಿ ಹಂಗ ಇದು ಮುದ್ದೆ ಕೂಡ ಅಣ್ಣ ಬರೇ ಲದ್ಯಾಕೋ ಫ್ಯಾಕ್ಟರಿ ಅದರಿ ಇದು ಜೆರಾಕ್ಸ್ ಕಾಪಿ ಕೊಡೋ ಫ್ಯಾಕ್ಟ್ರಿ ಅಲ್ಲ ಹೌದ್ ಹೌದು ಜೆರಾಕ್ಸ್ ಕಾಪಿ ಹೊಂಡದ ಮಾತ್ರ ನಮ್ಮ ಮಷೀನ್ ಕ ಬರಬೇಕ್ ನೋಡಿ ಇಲ್ಲಿಗೆ ಬರಬೇಕಲ್ಲರೂ ಈ ಮಷೀನ್ ಬಿಟ್ರೆ ಕಾಲಿ ಹೋಗ್ಲಾಕ ಬರಂಗಿಲ್ಲ ಇಲ್ಲ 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 ಹಂಗ ನಿನ್ನಲ್ಲಿ ಐತಿ ಕರೆ ಉಪಯೋಗ ಇಲ್ಲಾ ಇಲ್ಲ ಇಲ್ಲ ಯಾಕಮ್ಮ ದೊಡ್ಡ ಮಿದ್ಲೆ ಮೂರ್ ತಿಂಗ್ಳು ಮೆಟ್ ಮಾಡೇತಿ ನಿನ್ನಲ್ ಯಾಕ ಆಗಲಿಲ್ಲ ಬೇಕಾಗಿತ್ತಲ್ಲ ಹಂಗ ನಿನಗ ಆಕೆಗೆ ಬಾಳ ಫರಕೈತಿ ಅದಕ್ಕ ಹೇಳತ್ಯಾರ ಯಾಕಪ್ಪಾ ಅಂತಂದ್ರ ಅನ್ನಂದ್ರ ಹೆಣ್ಣ ನೀರ್ ಅಂದ್ರೆ ಭೂಮಿ ಅಂದ್ರೆ ಹೆಣ್ಣ ಹೆಣ್ಣಂದ್ರೆ ಹೆಣ್ಣು ಮಣ್ಣಂದ್ರೆ ಹೆಣ್ಣ ಹೌದು ಇವೆಲ್ಲಾ ಕೂಡಿ ನಿನ್ನಲ್ಲಿ ಒಡಗುಡಕೊಂಡಾಗ ಆ ನೀರಿನ ಆಕಾರ ಬಿಂದು ನಿನ್ನಲ್ಲಿ ತಯಾರಾಗ ಜರ್ ಕರ್ತ ಇವಂಗ ಅನ್ನ ನೀರ ಪಾನಿ ಕಾನಾ ಸೋನಾ ಬಿಟ್ಟು ಬಿಡ್ರಿ ಇವ್ ಹಂಗ ನೋಡೋ ತಯಾರ ಆಗ್ತತಿ ಅನ್ ಅದ ನೀರೇ ಆಗ್ತತಿ ಅವ್ ಮತ್ತಿವನಲ್ಲಿ ಇವನು ದಗದ ಇವ್ ಎರಡು ದಿವಸ ಒಳಗೆ ಹಾಕೊಂಡು ಕೋರ್ಯಾಗ ಯಾಕ ಅಂದ್ರೆ ಮಾಡಿ ಕೊಡ್ತಾನೆ ನೋಡೋಣ ಹಿಂದ ಸೂರು ಬಡಿತ ನಾವ್ ನಾವ್ ಕೂಡ ಇಬ್ಬರು ಗುಡಿತ ದೊಡ್ಡದ ಒಂದು ಕೋಲಿನ ಕೊಟ್ಟಾರೀ ಕಮಿಟಿ ಅವ್ರ ಮುಂದಿನ ವರ್ಷ ಜಾತ್ರೆ ತಕ ಹಾಕಿ ಕೀಲಿ ಹಾಕಿ ಕಾನಾ ಪೀನಾ ನನ್ನ ಕಡೆ ಫುಲ್ ಫ್ರೀ ಹೋಗ್ಲಿವೇ ತೊಗರಿಯಾಗ ಒಂದ ಕೀಳಿ ಹುಟ್ಟಿದ್ ಕರಿ ಇದ್ರ ಒಂದ್ ಕೀಳಿ ಹುಟ್ಟುದ್ ಬಿರಿ ಹುಟ್ಟುದ್ರು ಹುಟ್ಟುದಿಲ್ಲ ನಾವು ಆಕಿ ಬೇಕು ನೋಡ ಆಕಿ ಇದ್ರನ ಎಲ್ಲ ಚಾ ಬರೇ ಒಂದ್ ಬೆಳಿ ಬರಬೇಕಾದ್ರೆ ಬೀಜ ಮಹತ್ವ ಅಲ್ಲ ಬೀಜ ಬಿತ್ತಬೇಕಾದ್ರೆ ಭೂಮಿ ಬೇಕಾ ಭೂಮಿ ಇದ್ರೆ ಬೆಳಿ ಬರ್ತೇತಿ ಹೌದು ಭೂಮಿನ ಇರ್ಲಿಕ್ಕ ಬೀಜ ಏನ ಮೂರ್ ಮಂದಿ ಅಲ್ಲೇ ಬಿತ್ಕೋತೀರಿ ಬಿತ್ಕೋರಿ ನಾನ್ ಹಂಗಿಲ್ಲ ನಾತೇ ಸರ್ವ ಸಂಪತ ಗುಣದ ದೇವರಿಗೆ ಕರ್ಮಿನ ಕಾರಣ ಹೌದು ಪಾಪ ಪುಣ್ಯ ಸೋಡ ಬರಿದು ಏನ ಕಾರಣ ಅವ ಪಾಪ ಬಿಟ್ಟ ಮಾಡೋದಿತ್ರಿ ಯೋಗ ಸಾಧನಾ ಏ ಗಜ ದೈತ್ಯನ ಮರಣ ಮಾದೇ ಏ ಪರರ ಹತ್ಯೆ ಮಾಡೋದಾಪ ನಿನ್ನ ಲೋಕನ ಅತ ಮಾಡೋ ಕೃತ ರೀತಿಯ ಹೌದ ಅವನ ಜಾತಿ ಹೌದೇನಾ ತಿಯಾದಿಯ ನಿಮ್ಮ ಲೋಕನ ಅತ ಮಾಡೋ ಕೃತ ರೀತಿಯ ಅವನ ಜಾತಿ ಹೌದೇನಾ ತಾಗಿ ಆಗಿಯ ದೇವ ಲೋಕದ ಒಳಗ ಹುಟ್ಟಿ ಬಾಂಧಂಗ ನೀವು ದೇವ ಲೋಕದ ಹುಟ್ಟಿ ಬಾಂಧಂಗ ನೀವು ಹುಟ್ಟಿ ಬಾಂಧಂಗ ನೀವು ಏನ್ ಹೇಳ್ತಾರೋ ಪಾರ್ವತಿ ಮಂಗಳ ಮೂರ್ತಿನ ತಯಾರು ಮಾಡಿ ಬಾಕಲು ಹೊರ ಕುಣಿಸಿಳತ್ತ ಪರಮಾತ್ಮ ಎಲ್ಲಾ ತರ ಪ್ರಯತ್ನ ಮಾಡಿದ ಒಳಗ ಬಿಡ್ಲಿಲ್ಲ ಕೂಸ ಮಾಡ ಒಳಗ ಬಿಡೋದಕ್ಕಾಗಿ ತನ್ನ ತ್ರಿಶೂಲ ತಗೊಂಡ ಶಿರಾಚ್ಛೇದನ ಮಾಡಿದ ಪರಮಾತ್ಮ ವಿಚಾರ ಮಾಡಿ ಪರಮಾತ್ಮ ಶಿರಾಚೇದನ ಮಾಡಿದ ಕಬಲಿ ಕೊಡು ನೀವನ ಮಾತಿ ಹೌದಲ್ಲ ಶಿಸು ಹತ್ಯ ಗೋ ಹತ್ಯಾ ಸ್ತ್ರೀ ಹತ್ಯ ಮಹಾಪಾಪತ್ ಹೇಳ್ತಾರ ಹೌದ್ ಹೌದು ನಮ್ ನಿಮ್ಮ ನರಮಾನವ್ರ ಇದಕ್ಕೆ ಕರ್ಮು ಐತಿ ತೃತೀಯ ಧರ್ಮನೂ ಐತಿ ಐತಿ ಶಿಶು ಹತ್ಯಾನು ಮಾಡ್ತಾವ್ ಗೋ ಹತ್ಯಾನು ಮಾಡ್ತಾವ್ ಸ್ತ್ರೀ ಹತ್ಯಾನು ಇದ್ರೊಳಗೆ ಎಷ್ಟೋ ಕಲಿಯುಗದೊಳಗ ನಡದೈತಿ ನರಮಾನವರು ಮಾಡ್ತಾರ ಇದ್ರ ಪಾಪದುವ ಪಾಪ ಕರ್ಮ ಜಾರ ಕರ್ಮಕ ಗುರಿ ಆಗತಾವ ಹೌದ್ ತ್ರಿಲೋಕ ಸಂಚಾರ ಮಾಡುವಂತ ತ್ರಿಕಾಲಜ್ಞಾನಿ ಭಗವಂತ ಪರಮಾತ್ಮ ಯಾವ ಪರಮಾತ್ಮ ಹಂತಾಮ ಅಂತ ನಿನ್ನ ಪರಮಾತ್ಮ ತ್ರಿಕಾಲ್ ಹಿಂದ ಮುಂದಿಂದ ಎಲ್ಲಾ ತಿಳಿಯವ ಎಲ್ಲಾ ಹೊಳದವ ನಾನು ನಾ ತಿರ್ಗಾಡತ ಹೋದ ಬಳಕ ಒಂದು ಗೊಂಬಿ ತಯಾರ ಮಾಡಿ ಇದು ನನ್ನ ಮಗ ಐತೆ ತಿಳಿ ಅರು ಆಗಿ ಹೊಡೆದಿವನ್ ಅರು ಆಗಲ್ಲ ಹೊಡೆದ ಹೊಡೆದ ದೇವ್ರನ್ಬೇಕೋ ಏನೋ ದೇವ್ ಅನ್ಬೇಕು ಇದು ಸಾಕ್ಷಾತ್ ದೇವ್ನ ಖರೀದಿ ದೆವ್ನ ಕರೀತಾ ತಿಳಿದು ಅಂದ್ರೆ ಮಾಡವೇನಿ ಹೊಲಿ ಅವ್ಗು ಕಾವಾಗಿತಿ ಅವನು ಓಪನ್ ಟು ಓಪನ್ ಆಗ್ಯಾನ ಸುಮ್ ಆಗ ಓಪನ್ ಆಗ್ಯಾನ ಇನ್ನೊಂದು ಎಲ್ಲೆಲ್ಲಿ ಓಪನ್ ಆಗ್ತದ ಏನೋ ಹೇಳ ಬರ್ಲ ಹಂಗ ಸುಮ್ ಕುಂಡ್ರಸವ ಕು ಅದಕ್ಕ ಏನ್ ಹೇಳ್ತಾರಪ್ಪ ಅಂದ್ರೆ ಏನ್ ಹೇಳ್ತಾರ ತಂಗಿ ಪರಮಾತ್ಮ ನೋಡು ದೇವ್ರ ಮತ್ತವ್ರಿಗೆ ಕೆಟ್ಟದ್ ಮಾಡಬಾರದು ಮಾಡಬಾರ ಜೀವ ಹೊಡಿಬಾರದು ಹೌದು ಹೌದು ಅತು ಕಷ್ಟ ದೇವರತ್ತಾರ ಸ್ವತಃ ತನ್ನ ಮಗನ ಜೀವ ತಗೊಳುವಂತ ದೇವ್ರಿಗೆ ಅಂದ್ರ ದೇವ್ರಲ್ಲ ನೀನ ಪರಮಾತ್ಮ ಏನ ನೋಡಿ ಜಾ ಗೊತ್ತಿದ್ದು ಜೀವ ಹೊಡದು ಗೊತ್ತಿರ್ಲಾರದ ಹೊಡದು ಹಿಂದಿನ ಮುಂದಿನ ಎಲ್ಲಾ ತಿಳಿತೈತಿ ಇವ್ಗೇನೋ ಇಲ್ಲಿ ಬಂದಾನ ಕರೆ ಇವನು ಹೊಲದಾಗ ಸುದ್ದಿ ಯಾರು ಗುಬ್ಬಿ ಹೊಡ್ಲೈತೀರ ತಿಳಿದಿಲ್ಲ ಅಲ್ಲಿದು ಹಿಂಗ

ನಿನಗ ಹೌದ ಶಿವಪರಮಯ ಪರಮಾತ್ಮನ ಕುತ್ಕುಕೊಂಡ ರಾವಣ ತಪ್ಪಾಗ ಇದ್ದಿದ್ದ ಖರೀದ ರಾವಣ ತಪ್ಪಾಗ ಇದಾಗ ಅವಾಗ ಅವಾಗ ರಾವಣನ ಭಕ್ತಿಗೆ ಮೆಚ್ಚಿ ಪರಮಾತ್ಮ ಬಂದ ಕೇಳ್ತಾನ ತಂಗಿ ಏ ರಾವಣ ಏನು ಕೇಳ್ತಿ ಕೇಳು ಸಾಯೋದೇ ಕೇಳಂದ ಮುಂದೆ ಅಂದ ನನ್ನ ಮನೆಯಾಗ ವಸ್ತ್ರ ರತ್ನ ಆಸ್ತಿ ಅಂತ ರಗಡ ತುಂಬಿ ಹೊಟ್ಟದ ನನ್ನ ಮತ್ತೊಂದು ಮಗದೊಂದು ಬೇಕಾಗಿಲ್ಲ ಹೌದು ಕೇಳಿದ ಕೊಟ್ರ ಕುಡಿತು ನನ್ನಂಗ್ರೇಳ್ತಾನಂದ ಈ ಮಾತು ಯಾಕೆ ಹೇಳಾಕತ್ತೀನಿ ಅಂದ್ರೆ ಗಂಡ ದೊಡ್ಡ ಮಂದಿರ ಆ ಮಾತಿ ಹೇಳಕತ್ತ ಸ್ವತಃ ಮಾತು ಮಾತಂದ ಏನಂತ ಪರಮಾತ್ಮ ನನ್ನ ತ್ಯಾಕ ಎಲ್ಲ ಐತಿ ಖರೆ ನಾ ಕೇಳಿದ ಕೊಡ್ತಿ ಅನಂದ ಅಂದ ಏನ್ ಹೇಳ್ತಾನು ಕುಡ್ತು ನೀವು ಪರಮಾತ್ಮ ಕೊಡ್ತು ನಂದ ಮೊದಲ ಬೋಳೆ ಶಂಕರಿ ಬೋಳೆ ಅಂದ್ರ ಎದಕ ಮರಾಠಿ ಆಗ ಮಳ್ಳಕ ಬೋಳೆ ಆತಾರ ಹೌದ್ ಹೌದಾ ಇದು ಮೊದಲ ಖರೆ ಕರೆ ಮೊಳಕರಿಲ್ಲ ಹಂಗ ಪರಮಾತ್ಮಗ ಅಂದ ಏನಂತ ಮತ್ತೊಂದ್ ಮಗದೊಂದು ಬೇಕಾಗಿಲ್ಲ ನೀನ್ ಹೆಂಡತಿ ಪಾರ್ವತಿ ಬೇಕಾಗಿಲ್ಲ ಕೊಟ್ಟು ಕಳ್ಸು ನಾನು ಹಿಂಬಾಲ ಅಂದ ಹೌದ್ ಅವ ಏನಾಯ್ತು ಹೆಣ್ತಿನ ಮೆಟ್ಟಿಗ್ ಹಸ್ತಾನ ಗಂಡಾತ್ ನೀತಿ ಮಾಡ್ಕೊಂಡು ಹೆಣ್ತಿನ ಮತ್ತೊಬ್ನ ಹಿಂಬಾಲ ಬೆನ್ನ ಹಚ್ಚಿ ಕಳಿಸಿದಿ ಗಂಡ ಹೆಂಗ ದೊಡ್ಡವ್ನಿ ನೀವು ದೊಡ್ಡವನ ಅಲ್ಲಿ ಕೇಳಬಾರ್ದ ಕೇಳಿ ಹೇಳಬಾರ್ದು ಅಂದ್ರೆ ತಟಕ ತಟಕ ಬಿದ್ದಿತ್ತು ಮೂರು ಮಂದಿ ಎತ್ತರಲ್ಲಿ ಹಾಡಿಕೆ ಮಾಡಿ ಐತಿದ ಏನ ಹೌದಾ ಇರ್ಲಿಕ್ಕಂದ್ರ ದಗದ ಬೇರೆ ಆಗತ್ತ ಇದಕ್ ಮೊದಲ ಒಂದ್ ಹೆಸರು ಬೇರೆ ಆಯ್ತ ಏನು ಇದಕ್ಕೆ ಹೆಸರು ಮೊದಲ ಕುಂಬಾರಿ ಅಂತ ಕರದಾರ ಹೌದ್ ಹೌದಾ ಗಣ್ಣು ಎಲ್ಲ ಆಗ್ಯಾವಿಲ್ಲಿ ಈಗ ಬಂದ ಏನ್ ಬಗ್ಗೆ ಶಾಂತ ಆಗೇತಿರ ನಾವು ಮೂರ್ ವರ್ಷ ಬರ್ಲಾತಿದ್ವಿ ಏನಕ್ ಆಗಲಿಂತೂ ಆಗಿಲ್ಲ ನಮಗೂ ಒಳಗ್ ಡೌಟ್ ಅವನ ಪೈರಿಂಗ್ ನಮ್ಗ ಇಲ್ಲಿ ಹಿಂಗಿತ್ತು ಮೊದಲ ಅದಕ್ಕ ಯಾಕಪ್ಪ ಅಂತಂದ್ರ ಈ ನಂದು ತಂದು ದಾನ ಧರ್ಮ ನನ್ನವರು ತನ್ನವರು ಸಣ್ಣವರು ದೊಡ್ಡವರು ಅಂತೇಳಿ ಯಾವತ್ತಿಳ್ದ ನಡಿತಾನಲ್ಲ ಸಾವ್ಕಾರಿಕೆ ಸಾವುಕಾರಿಕೆ ಏಲ್ರಿ ನಾ ಒಂದ್ ಹತ್ತು ತೊಲಿ ಬಂಗಾರ ಹಾಕೊಂಡ ಹತ್ತು ಬಳ್ಳಾಗ ಹತ್ತು ಉಂಗ್ರ ಹಾಕೊಂಡು ಊರೆಲ್ಲ ಪೇರಿ ಹಾಕಿ ತಿರುಗಾಡಿ ಬರ್ತಾನಂದ್ರ ಸಾಹ್ಕಾರಿ ಅಲ್ಲ ನಾನೊಂದು ಹತ್ತು ಎಕರೆ ಹೊಲ ಐತಿ ಅಂದ್ರೆ ಅಲ್ಲ ಅಂದ್ರ ಸಾಹ್ಕಾರಿ ಹಸದ್ ಬಂದಿರುವಂತ ಭಿಕ್ಷುಕ ಒಂದ್ ತುತ್ತ ಅನ್ನ ನೀಡಿ ಯಾವ್ ದೊಡ್ಡ ಸೌಕಾರಿ ಯಾವ ಅಲ್ಲ ಅಂತ ಹೇಳ್ತಾನ ಕವಿ ಹೌದು ಹೌದು ಸಾಹ್ಕಾರಿ ಕಿ ಬೇಕು ಹಸದ ಒಂದ್ ತುತ್ತ ಅನ್ನ ಹಾಕಿ ನಾನು ಅಂತ ಒಳಗ ತಾಕಿರ್ಬೇಕು ಅವನ ದೋಸ್ತಿ ನೀವು ಈಗಿನ ದೋಸ್ತಿಗಳು ಬೇರೆ ಈಗಿನ ಈಗಿನ ಅವಾಗಿನ ದೋಸ್ತಿ ಬೇರೆ ಈಗಿನ ದೋಸ್ತಿ ಬೇರೆ ಈಗಿನ ಹೆಂಗ ಅವಾಗಿನ ದೋಸ್ತಿ ಹೆಂಗ ಅದಕ್ಕೊಂದು ಮಾತು ಇಸ್ ಸೆಕೆಂಡ್ ವೈಪ್ ಮೊದಲು ಅಂದ್ರೇನು ಫ್ರೆಂಡ್ ಅಂದ್ರೆ ಹೆಂಗ ಒಂದ್ ಹೆಣ್ತಿ ಜಾಗಿನಾಗಿದ್ದು ಸೆಕೆಂಡ್ ವೈಪ್ ಅಂದ್ರೆ ಎರಡನೇ ಫ್ರೆಂಡ್ ಅಂದ್ರ ಈಗಿನ ಸುದ್ದಿ ಹೆಂಗಲ್ರಿ ಈಗ ಹೆಂಗ ಆ ಫ್ರೆಂಡ್ ಅನ್ನ ತಂದು ಮನೆಯಾಗ್ಬಿಟ್ರ ಮನೆಯೋಡ್ಸ್ಕೊಂಡ್ ವಾದ್ರಿಂಗ್ ಐತಿ ಈಗ ಹಂತ ದೋಸ್ತಿ ಆಗ್ಯಾವ್ರಿ ನಾಯಿ ಮನೆ ತೋರ್ಸಂಗಿಲ್ಲ ಯಾರು ಕರ್ಮ ಕರ್ಮದ ಕಾಲ ಬುಡು ಮೇಲೆ ತುಂಬಿ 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 ಒಮ್ಮೆ ಬುಡು ಮೇಲಾಗಿ ಹೋಗಿ ಮುಂದೆ ಬರುದ್ ನೋಡ್ರಿ ಅದೊಂದು ಯುಗ ಆದ್ ಬ್ಯಾರೀ ಹೌದ್ ಹೌದ್ ಅದಕ್ಕ ಕಲಿಯುಗ ಹೋಗಿ ತಲಿಯುಗ ಬರುದ ಒಂದು ಬಾಯಿ ಗಿಡದಟ್ಟ ಮನುಷ್ಯ ಈಗ ಮೂರೂರಿ ಮಳ ಸೇರಿ ದೀಡ್ ಮಳದ ಮನುಷ್ಯಾರ ಬರಾವ್ರದ ಮುಂದಿನ ಯುಗದಾಗ ಇಟ್ಟಿಟ್ಟು ಗಿಡರು ಅಲ್ಲೇ ಸುಲಗಾಯಿ ಗಿಡದ ಕಡೆಯ ಹಂಗ ಏನ್ ಏನಾಗ್ತದಪ್ಪ ಅಂದ್ರೆ ತಂಗಿ ಶಾನೆ ಬಾಳದಾರ ಅದ ಕವಿಗಳು ಏನ್ ಕೇಳ್ತಾರೋ